ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು ಇದು. ಸೊ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಗಿಣ್ಣು ಮಾಡ್ತಾಯಿದ್ದೀನಿ. ಇಲ್ಲೇ ನಮ್ಮ ರಿಲೇಟಿವ್ ಒಬ್ಬರು ಗಿಣ್ಣು ಹಾಲು ತಂದುಕೊಟ್ಟಿದ್ರು, ಹಾಗಾಗಿ ನಾನೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ರೆಸಿಪಿ ಅಪ್ಲೋಡ್ ಮಾಡಿರೋದ್ರಿಂದ ಹೆಚ್ಚು ವಿಡಿಯೋನ ಮಾಡ್ಕೊಳ್ಳಿಲ್ಲ. ತಿಂಡಿಗೆ ಅಮ್ಮ ಪಲಾವ್ ಮಾಡಿದರು, ವೆಜಿಟೇಬಲ್ ಪಲಾವ್. ಹಾಗಾಗಿ ಪಾಪು ಎದ್ದಿದ್ದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಊರಲ್ಲಿತ್ತು ಅಂತಂದರೆ ನೈಟು ಮಲ್ಗೋದು ಲೇಟ್ ಮಾಡಿಬಿಡ್ತಾಳೆ, ಸ್ವಲ್ಪ ಆಟ ಆಡೋದು ಜಾಸ್ತಿ, ಹಾಗಾಗಿ ಎದ್ದಿದ್ದು ಲೇಟ್ ಆಗಿತ್ತು. ಊರಲ್ಲಿತ್ತು ಅಂತಂದರೆ ಸ್ವಲ್ಪ ಮುದ್ದು ಜಾಸ್ತಿ ಮಕ್ಕಳಿಗೆ, ಹಾಗಾಗಿ ನಾನೇ ತಿಂಡಿ ತಿಂತೀನಿ ಅಂತ ಹೇಳಿ ಪ್ಲೇಟಿಗೆ ಹಾಕಿಸ್ಕೊಂಡು ತಿಂತಾ ಕೂತಿದ್ಲು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ತಿಂತಾಳೆ ಅಂತಂದರೆ ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಮಾಡಲ್ಲ, ತುಂಬಾ ನೀಟಾಗಿ ತಿಂದ್ಕೊಂಡು ತಟ್ಟೆನೂ ಕೂಡ ತೊಗೊಂಡೋಗಿ ಸೈಡಲ್ಲಿಟ್ಟು ಬರ್ತಾಳೆ. ಕಾಮನಾಗಿ ಎರಡನೇ ಮಕ್ಕಳು ಹಾಗೆ ಅಂತ ಅನಿಸುತ್ತೆ. ಮೊದಲನೇವರಿಗೆ ನಾವೇ ತುತ್ತು ಮಾಡಿ ತಿನ್ಸೋರು ತಿನ್ನಲ್ಲ, ಎರಡನೇ ಮಕ್ಕಳು ಅಷ್ಟು ಹಿಂಸೆ ಕೊಡಲ್ಲ ಅಂತಾರೆ. ನನ್ನ ಮಗಳು ಕೂಡ ಅದೇ ರೀತಿ, ಯಾವುದಕ್ಕೂ ಹಿಂಸೆ ಕೊಡಲ್ಲ, ಎಷ್ಟು ಆಗುತ್ತೆ ಅಷ್ಟು ಆಟ ಆಡ್ಕೊಂಡಿರ್ತಾಳೆ, ಅದೊಂದು ಖುಷಿ ನನಗೆ. ಸೊ ಪಾಪು ಎಲ್ಲ ತಿಂಡಿ ತಿಂದಾದಮೇಲೆ ನಾವು ಕೂಡ ರೆಡಿ ಆಗಿದ್ದೀವಿ. ಸ್ವಲ್ಪ ಮೈಸೂರಿಗೆ ಹೋಗೋದಿತ್ತು, ಅಮ್ಮನ ಮನೇಲಿ ಇದ್ದಿದ್ದರಿಂದ ಎಲ್ಲ ಮೈಸೂರಿಗೆ ಹೋಗಿ ಬರೋಣ, ಸ್ವಲ್ಪ ಕೆಲಸಗಳಿತ್ತು, ಪರ್ಸ್ನಲ್ ಕೆಲಸ, ಹಾಗಾಗಿ ಹೋಗಿ ಬರೋಣ ಅಂತ. ಸೊ ಲಗೇಜ್ ಎಲ್ಲ ರೆಡಿ ಮಾಡಿ ಆಲ್ರೆಡಿ ಹೊರಗಡೆ ಇಟ್ಬಿಟ್ಟಿದ್ದೀವಿ. ಅಮ್ಮನ ಮನೆಯಿಂದ ಹೋಗೋದು ಅಂತಂದರೆ ಲಗೇಜ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿರುತ್ತೆ. ಕಾಮನಾಗಿ ಹಬ್ಬ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ. ತೆಂಗಿನಕಾಯಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಎಲ್ಲದನ್ನು ಅಮ್ಮನ ಮನೆಯಿಂದ ಕೊಟ್ಟು ಕಳಿಸೋದ್ರಿಂದ ಸ್ವಲ್ಪ ಕಾಮನಾಗಿ ಲಗೇಜ್ ಜಾಸ್ತಿ ಇದ್ದೇ ಇರುತ್ತೆ ಯಾವಾಗ್ಲೂ.
ಏನಾ ಹಾಕು, ಸಾಕು ಬಿಡು ಬಂಗಾರಿ.
ಪ್ರತಿ ಸಲ ಕೂಡ ಬಂದು ಹೋದಾಗ್ಲೂ ಇದೇ ಕತೆ. ಲಗೇಜ್ ಎಲ್ಲ ರೆಡಿ ಮಾಡೋದೇ ಒಂದು ದೊಡ್ಡ ತಲೆನೋವು ನನಗೆ. ಸೊ ಎಲ್ಲದನ್ನು ಪಾಪ ಅಮ್ಮನೇ ರೆಡಿ ಮಾಡಿಟ್ಟಿದ್ರು, ಆ ಮಕ್ಕಳಿರೋದ್ರಿಂದ ಹಿಂಸೆ ಅಂತ. ಸೊ ಎಲ್ಲ ರೆಡಿಯಾಗಿ ಈಗ ಹೊರಟಿದ್ದೀವಿ.
ಬಾಯ್ ಮಾಡು.
ಮಗನಿಗೆ ಸ್ಕೂಲ್ ಇರೋದ್ರಿಂದ ಹೆಚ್ಚು ಟೈಮ್ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಲ್ಲ. ಅಮ್ಮನ ಮನೆಗೆ ಹೋಯಿತು ಅಂತಂದರೆ ಯಾವಾಗ ಹೋದ್ರೂ ಆತ್ರದಿಂದ ಹೋಗೋದು, ಆತ್ರದಿಂದ ಬರೋದೇ ಆಗ್ಬಿಡತ್ತೆ. ಸೊ ಒಂದೆರಡು ದಿನ ಇದ್ದು ಬರೋಣ ಅಂತಂದರೆ ರಜೆನೇ ಸಿಗೋಲ್ಲ. ಇನ್ ಕೇಸ್ ಇತ್ತು ಅಂತಂದರೂ ಬೇರೆ ಬೇರೆ ಕೆಲಸಗಳು ಇದ್ಬಿಡತ್ತೆ, ಹಾಗಾಗಿ ಹೋಗೋಕ್ಕೆ ಆಗಲ್ಲ. ಇವಾಗಲೂ ತ್ರೀ ಡೇಸ್ ರಜೆ ಇದೆ ಅಂತ ಅಂದ್ಕೊಂಡೆ, ಬಟ್ ನೈಟ್ ಹೋಗಿ ಬರೋಂಗೆ ಆಗೋಯ್ತು ಪುನಃ ನೆಕ್ಸ್ಟ್ ಡೇನೆ.
ಏನಾಯ್ತು? ಇಳಿಸ್ಕೊಳಮ್ಮ, ಏನಿಲ್ಲಮ್ಮ.
ಅರಸು ರೋಡಲ್ಲಿ ಪಾರ್ಕಿಂಗ್ ಸ್ಲಾಟ್ ಸಿಗೋದೇ ಸಿಕ್ಕಾಪಟ್ಟೆ ಹಿಂಸೆ. ಏನೋ ಬಂದಿದ್ದು ಬೇಗ ಬಂದಿದ್ವು ಅಥವಾ ಟೈಮಲ್ಲಿ ಫ್ರೀ ಇತ್ತೋ ಏನೋ ಗೊತ್ತಿಲ್ಲ, ಒಂದು ಪಾರ್ಕಿಂಗ್ ಸ್ಲಾಟ್ ಸಿಕ್ತು. ಇಲ್ಲ ಅಂತಂದರೆ ಎಲ್ಲೆಲ್ಲೋ ತೊಗೊಂಡೋಗಿ ನಿಲ್ಲಿಸಿ ತುಂಬ ದೂರ ಆಗ್ಬಿಡ್ತು ಅಂತಂದರೆ ವಾಕ್ ಮಾಡಿಕೊಂಡೇ ಬರಬೇಕು, ಅದೊಂದು ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತು. ಬಟ್ ಹೋದಾಗ ಪಾರ್ಕಿಂಗ್ ಸ್ಲಾಟ್ ಇದ್ದಿದ್ದರಿಂದ ಆ ಕೆಲಸ ಕೂಡ ತುಂಬಾ ಬೇಗನೆ ಆಯಿತು.
ಈವ್ನಿಂಗ್ ಟೈಮ್ ಬಂತು ಅಂತಂದರೆ ಸ್ವಲ್ಪ ಬಿಸಿಲು ಕೂಡ ಇರೋದಿಲ್ಲ, ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಕೂಡ ಹೋಗ್ಬೋದು. ಮೈಸೂರು ಅಂತ ಅಂದಾಗ ಫ್ಯಾಮಿಲಿ ಬಂತು ಅಂತಂದರೆ ಸೊ ಅಷ್ಟೊಂದು ಬೇಜಾರಾಗಲ್ಲ ಟೈಮ್ ಪಾಸ್ ಮಾಡೋಕ್ಕೆಲ್ಲ. ಅದೊಂದು ಖುಷಿ ನನಗೆ ಮೈಸೂರಿಗೆ ಬಂತು ಅಂತಂದರೆ. ತುಂಬಾ ಟೈಮ್ ಪಾಸ್ ಮಾಡೋಕ್ಕೆ ಒಳ್ಳೊಳ್ಳೆ ಪ್ಲೇಸ್ಗಳು ಕೂಡ ಇದೆ. ಬಟ್ಟು ಸ್ವಲ್ಪ ಪರ್ಚೇಸಿಂಗ್ ಇದ್ದಿದ್ದರಿಂದ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲಿಲ್ಲ, ಜೊತೆ ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕೂ ಕೂಡ ಟೈಮ್ ಸಿಗಲಿಲ್ಲ. ಸೊ ಸಿಕ್ಕಿದ ಕಡಿಮೆ ಟೈಮ್ ಅಲ್ವಾ, ಸೊ ಹಾಗಾಗಿ ಬೇಗ ಪರ್ಚೇಸಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ಜೊತೆಗೆ ನೈಟ್ ಬೇರೆ ಆಗ್ಬಿಟ್ಟಿತ್ತು. ಕಾಮನಾಗಿ ನೈಟ್ ಒಂದು ಪ್ರಾಬ್ಲಮ್ ಏನೋ ಅಂತಂದರೆ ಮೈಸೂರಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಯಾಕಂತಂದರೆ ಕಾಮನಾಗಿ ನೈಟ್ ಟೈಮೇ ಎಲ್ಲರೂ ಹೆಚ್ಚು ಓಡಾಡೋದು, ಹಾಗಾಗಿ ತುಂಬಾ ಟ್ರಾಫಿಕ್ ಇರುತ್ತೆ.
ತೆಗೀರಿ.
Mysuru to Nanjangud just twenty minutes time ಇದ್ದರೂ ಕೂಡ ನೈಟು ಒನ್ ಅವರೇ ಟೈಮ್ ತೊಗೊಂಬಿಡುತ್ತೆ, ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಹಾಗಾಗಿ ಅಲ್ಲಿ ತುಂಬಾ ಲೇಟ್ ಆಯಿತು ಅಂತಂದರೆ ಮಕ್ಕಳು ಕೂಡ ಮಲ್ಗೋ ಟೈಮ್ ಅಲ್ವಾ, ಸೊ ಹಾಗಾಗಿ ಬೇಗನೆ ಹೊರಟ್ವಿ.
ಸಾಕು. ಸೊ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರೆಲ್ಲ ಆಯಿತು, ಜಸ್ಟ್ ಪಲ್ಯ ಒಂದು ಮಾಡ್ತಾಯಿದ್ದೀನಿ, ಅದಾದರೆ ಮುಗೀತು. ಈಗ ಎದ್ದು ಬಂದ್ಬಿಟ್ಟಿದ್ದಾಳೆ, ಬಟ್ ಅಡುಗೆ ಎಲ್ಲ ಆಯಿತು. ಈಗ ಊಟ ಮಾಡ್ಕೊಂಡು ಮಲಗಬೇಕು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಬಾಯ್ ಮಾಡು, ಬಾಯ್ ಬಾಯ್ ಮಾಡು. Good night.